ಹಾಯ್, ಹೆಲೋ, ನಮಸ್ತೆ. ನಾನು ನಿಮ್ಮ ಮನೆ ಮಗಳು ವೀಣಾ ರಾಜು. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ಬಗ್ಗೆ ಮತ್ತು ವರಮಹಾಲಕ್ಷ್ಮಿ ವ್ರತದಲ್ಲಿ ಯಾವ ತಪ್ಪುಗಳನ್ನು ಮಾಡಬಾರದು ಎಂದು ನಿಮಗೆ ತಿಳಿಸುತ್ತೇನೆ. ವರಗಳನ್ನು ನೀಡುವ ಲಕ್ಷ್ಮಿಯನ್ನು ವರಮಹಾಲಕ್ಷ್ಮಿ ಎಂದು ಕರೆಯುತ್ತಾರೆ. ಈ ಶ್ರಾವಣ ಮಾಸದಲ್ಲಿ 5 ಶುಕ್ರವಾರಗಳು ಬಂದಿರುವುದು ತುಂಬ ವಿಶೇಷವಾಗಿದೆ. ಮೂರನೇ ಶುಕ್ರವಾರ ಅಂದರೆ ಆಗಸ್ಟ್ 8ನೇ ತಾರೀಕಿನಂದು ಪೂಜೆ ಸಲ್ಲಿಸಲು ಆಗದ ಮಹಿಳೆಯರು 5ನೇ ಶುಕ್ರವಾರ ಪೂಜೆ ಸಲ್ಲಿಸಬಹುದು. ಈ ಶ್ರಾವಣ ಮಾಸವು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಮಾಸ ಆಗಿರುವುದರಿಂದ ವರಮಹಾಲಕ್ಷ್ಮಿ ವ್ರತವನ್ನು ಶ್ರಾವಣ ಮಾಸದಲ್ಲಿ ಆಚರಿಸುತ್ತಾರೆ. ಶಾಸ್ತ್ರಗಳ ಪ್ರಕಾರ ಮತ್ತು ಕೌಮುದಿ ಗ್ರಂಥದ ಪ್ರಕಾರ ವ್ರತವನ್ನು ಆಚರಿಸುವ ದಿನದ ಬಗ್ಗೆ ವಿಶೇಷವಾಗಿ ತಿಳಿಸಲಾಗಿದೆ. ಶುಕ್ಲ ಪಕ್ಷದ ಪೌರ್ಣಮಿಯ ಹಿಂದೆ ಬರುವ ಶುಕ್ರವಾರದಂದೇ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬೇಕು. ವರಮಹಾಲಕ್ಷ್ಮಿಗೆ ಬಿಳಿ ಬಣ್ಣದ ಸೀರೆ, ಹಸಿರು ಬಣ್ಣ, ತಾವರೆ ಬಣ್ಣದ ಸೀರೆ, ಕೆಂಪು ಬಣ್ಣದ ಸೀರೆ, ಕಿತ್ತಳೆ ಬಣ್ಣದ ಸೀರೆ, ನೀಲಿ ಬಣ್ಣದ ಸೀರೆ, ಹೀಗೆ ವಿಧ ವಿಧವಾದ ಸೀರೆಗಳನ್ನು ಉಡಿಸಬಹುದು. ಹೆಚ್ಚಾಗಿ ಅಲಂಕಾರಕ್ಕಾಗಿ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸುವ ಬದಲು ನ್ಯಾಚುರಲ್, ನೈಸರ್ಗಿಕವಾಗಿ ಪೂಜೆ ಮಾಡುವುದರಿಂದ ಲಕ್ಷ್ಮಿಯು ಬೇಗ ಒಲಿಯುತ್ತಾಳೆ. ಪೂಜೆ ಮಾಡುವ ಸಮಯದಲ್ಲಿ ಯಾವುದೇ ಕಿರಿಕಿರಿಯನ್ನು ಮನದಲ್ಲಿ ಇಟ್ಟುಕೊಳ್ಳದೆ, ಮನಸ್ತಾಪಗಳು ಬಾರದಂತೆ ಮನೆ ಮನಗಳ ಮನಸ್ಸನ್ನು ಒಂದಾಗಿಸಿ ವ್ರತ ಆಚರಣೆ ಮಾಡಿದರೆ ಲಕ್ಷ್ಮಿಯು ಬೇಗ ಒಲಿಯುತ್ತಾಳೆ. ಹಾಗೆಯೇ ಲಕ್ಷ್ಮೀ ಪೂಜೆಯನ್ನು ಆಡಂಬರಕ್ಕಾಗಿ ಮಾಡುವ ಬದಲು ನಮ್ಮ ಮನೆಯಲ್ಲಿ ಇರುವಂತಹ ಪರಿಸ್ಥಿತಿಗೆ ಅನುಗುಣವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬೇಕು. ಜೊತೆಗೆ ಲಕ್ಷ್ಮಿಯು ಅಲಂಕಾರ ಪ್ರಿಯೆಯಾಗಿರುವುದರಿಂದ ಮನೆಯ ಸ್ವಚ್ಛತೆಯ ಜೊತೆಗೆ ವರಮಹಾಲಕ್ಷ್ಮಿ ಅಲಂಕಾರದೊಂದಿಗೆ ಮನೆಯಲ್ಲಿ ವ್ರತ ಮಾಡುವ ಹೆಣ್ಣು ಮಕ್ಕಳು ನೈಟಿ, ಚೂಡಿದಾರ್ಗಳನ್ನು ಪಕ್ಕಕ್ಕಿಟ್ಟು ಶುಭ್ರವಾದ ಸೀರೆಯನ್ನು ಉಟ್ಟು ವ್ರತವನ್ನು ಆಚರಿಸಿ ಒಳ್ಳೆಯ ಫಲ ಸಿಗುತ್ತದೆ. ಪೂಜೆ ಮಾಡುವ ಹೆಣ್ಣು ಮಕ್ಕಳು ಉಪವಾಸ ವ್ರತವನ್ನು ಕೈಗೊಂಡು ಪೂಜೆ ಮಾಡುವುದರಿಂದ ಹೆಚ್ಚಿನ ಫಲ ಸಿಗುತ್ತದೆ. ಹಾಗೆಯೇ ವಿಧವೆಯರು ಪೂಜೆ ಮಾಡಬಾರದೆಂಬ ಉಲ್ಲೇಖ ಯಾವ ಶಾಸ್ತ್ರದಲ್ಲೂ ಇಲ್ಲ. ಯಾವ ಅಂಜಿಕೆ ಆತಂಕವಿಲ್ಲದೆ ಪೂಜೆಯನ್ನು ಮಾಡಬಹುದು. ನಾವು ಪೂಜೆ ಮಾಡುವಾಗ ಈ ತಪ್ಪುಗಳನ್ನು ಮಾಡಬಾರದು. ಪೂಜಾ ಕಳಸಕ್ಕೆ ಬೆಳ್ಳಿ ಚೊಂಬು, ಹಿತ್ತಾಳೆ, ಕಂಚು, ತಾಮ್ರ ಈ ಚೊಂಬುಗಳನ್ನು ಬಳಸಬೇಕು. ಯಾವುದೇ ಸ್ಟೀಲ್ ಚೊಂಬು, ಕೊಡಗಳನ್ನು ಬಳಸಬಾರದು. ಕಳಸವನ್ನು ಸ್ಥಾಪಿಸುವಾಗ ಕಳಸವನ್ನು ಕೆಳಗಡೆ ಇಡಬಾರದು. ಮುತ್ತುಗದ ಎಲೆ ಅಥವಾ ಒಂದು ಅಕ್ಕಿ ತುಂಬಿದ ತಟ್ಟೆಯಲ್ಲಿ ಇಡಬೇಕು. ಕಳಸದ ಚೊಂಬಿಗೆ ನೀವು ಕುಡಿಯುವಂತಹ ಪ್ಯೂರಿಫೈಯರ್ ನೀರನ್ನು ಉಪಯೋಗ ಮಾಡದೆ ನಲ್ಲಿ ನೀರು ಅಥವಾ ಗಂಗಾಜಲವನ್ನು ಬಳಸಬೇಕು.
ಕಳಸಕ್ಕೆ ತೊಡಿಸುವ ಆಭರಣ ನಾವು ಬಳಸಿದ ಆಭರಣವನ್ನು ಬಳಸದೆ ಬೇರೆ ಆಭರಣವನ್ನು ಬಳಸಬೇಕು. ಇಲ್ಲವಾದರೆ ನಾವು ಬಳಸಿದ ಆಭರಣವನ್ನು ಹಾಲು, ನೀರು ಅಥವಾ ಗೋಮೂತ್ರದಿಂದ ಶುಭ್ರ ಮಾಡಿ ಆ ನಂತರ ಕಳಸಕ್ಕೆ ಆಭರಣವನ್ನು ಧರಿಸಬೇಕು. ಹೊಸದಾಗಿ ತಂದ ಸೀರೆ ಅಥವಾ ಬ್ಲೌಸ್ ಪೀಸನ್ನು ಅರಿಶಿಣದ ನೀರನ್ನು ಚುಮುಕಿಸಿ ತದನಂತರ ಲಕ್ಷ್ಮಿಗೆ ಉಡಿಸಬೇಕು. ಕಳಸವನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಪ್ರತಿಷ್ಠಾಪನೆ ಮಾಡಬೇಕು. ಕಳಸದೊಳಗೆ ಅರಿಶಿಣ, ಕುಂಕುಮ, ಏಲಕ್ಕಿ, ಬೆಳ್ಳಿ ಕಾಯಿನ್, ಅಕ್ಷತೆ, ಹೂವು ಇವುಗಳನ್ನು ಹಾಕಬೇಕು. ಡ್ರೈ ಫ್ರೂಟ್ಸ್ ಹಾಕುವುದನ್ನು ಅವಾಯ್ಡ್ ಮಾಡಬೇಕು, ಏಕೆಂದರೆ ಡ್ರೈ ಫ್ರೂಟ್ಸ್ ನೀರಿನಲ್ಲಿ ಕೊಳೆತು ಹೋಗುತ್ತದೆ. ಕಳಸವನ್ನು ಒಂದು ಬಾರಿ ಪ್ರತಿಷ್ಠಾಪಿಸಿದ ನಂತರ ಕಳಸವನ್ನು ಜರುಗಿಸುವುದು, ಕಳಸದ ಮೇಲಿನ ತೆಂಗಿನಕಾಯಿಯನ್ನು ಸಡಿಲಿಸುವ ತಪ್ಪುಗಳನ್ನು ಮಾಡಬಾರದು. ಕಳಸಕ್ಕೆ ಇಡುವಂತಹ ಕಾಯಿಗೆ ಅರಿಶಿಣ, ಕುಂಕುಮವನ್ನು ಧರಿಸಿಯೇ ಇಡಬೇಕು, ಹಾಗೆಯೇ ಇಡಬಾರದು. ತೆಂಗಿನಕಾಯಿಯ ಜುಟ್ಟಿಗೆ ಹಸಿರು ಬಳೆಗಳನ್ನು ತೊಡಿಸಬೇಕು. ಕಳಸವನ್ನು ತೆಗೆಯುವ ಮೊದಲು ಕೆಂಪು ಆರತಿಯನ್ನು ಮಾಡಿ ಬೆಳಗಬೇಕು. ಕಳಸ ವಿಸರ್ಜಿಸುವ ಹಿಂದಿನ ರಾತ್ರಿ ಕಳಸದ ಚೊಂಬನ್ನು 3 ಬಾರಿ ಬಲಗಡೆ ಮುಖವಾಗಿ ಜರುಗಿಸಿ ಮರುದಿನ ಬೆಳಗ್ಗೆ ಮೊಸರನ್ನದ ನೈವೇದ್ಯ ಮಾಡಿ ಶುಭ ಲಗ್ನದಲ್ಲಿ ಕಳಸವನ್ನು ವಿಸರ್ಜಿಸಬೇಕು. ಕಳಸವನ್ನು ವಿಸರ್ಜಿಸಿದ ನೀರಿನಲ್ಲಿ ಸಿಹಿ ಅಡುಗೆಯನ್ನು ಮಾಡಿ ಸೇವಿಸಬೇಕು. ಇಲ್ಲವಾದರೆ ಹಸಿರು ಗಿಡದ ಬುಡದಲ್ಲಿ ಹಾಕಬೇಕು. ಇವಿಷ್ಟು ವರಮಹಾಲಕ್ಷ್ಮಿ ವ್ರತದಲ್ಲಿ ವಹಿಸಬೇಕಾದ ಕ್ರಮಗಳು. ಮುಂದಿನ ವಿಡಿಯೋದಲ್ಲಿ ಕಳಸ ಪ್ರತಿಷ್ಠಾಪನಾ ಸಮಯ ಮತ್ತು ವಿಸರ್ಜಿಸುವ ಸಮಯದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನೀಡುತ್ತೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಮರಿಬೇಡಿ. ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.